ನಮಸ್ಕಾರ ಎಲ್ಲರಿಗೂ. ನಿಮ್ಮೆಲ್ಲರಿಗೂ ಒಂದು ಕ್ಲಾರಿಟಿ ಕೊಡೋಣ ಅಂತ. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ, ತುಂಬ ಜನ ಮೆಸೇಜ್ ಕಳಿಸಿದ್ದೀರಾ, ಡಿ ಎಮ್ ಮಾಡಿದ್ದೀರಾ, ಯಾಕೆ ನೀವು ಪೂಜಾ ಲಾಗ್ಸ್ನ ಮಾಡಿಲ್ಲ. ನಾನು ಆ್ಯಕ್ಚುಲಿ ಲಾಸ್ಟ್ ಲಾಗಲ್ಲಿ ಹೇಳಿದ್ದೆ, ನಾನು ಚಾಮುಂಡೇಶ್ವರಿ ಅಮ್ಮನವ್ರದ್ದು ಪೂಜೆ ಮಾಡಿರೋದು ಮತ್ತು ಕೊನೆಯ ಶುಕ್ರವಾರ, ಆಷಾಢ ಮಾಸದ ಕೊನೆಯ ಶುಕ್ರವಾರದ ಪೂಜೆನ ಒನ್ ಡೇ ಮುಂಚೆನೇ ಏನೇನೆಲ್ಲ ಪ್ರಿಪೇರ್ ಮಾಡ್ಕೋಬೇಕು, ಯಾವ ಥರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಹಾಕ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಯಾಕೆ ಸಿಸ್ಟರ್ ಮಾಡಿಲ್ಲ ಅಂತ. ಸೊ ನಿಮ್ಮೆಲ್ಲರಿಗೂ ಕ್ಲಾರಿಟಿ ಕೊಡೋಣ ಅಂತ ಈ ಲಾಗ್ನ ಮಾಡ್ತಾಯಿದ್ದೀನಿ. ಎಸ್, ನಮ್ಮ ಫ್ಯಾಮಿಲಿನಲ್ಲಿ ಒಂದು ಸ್ಯಾಡ್ ನ್ಯೂಸ್ ಅನ್ನೋದು ಬಂತು. ತುಂಬ ಅದು ಹೇಳೋಕ್ಕೆ ಕಷ್ಟ ಆಗತ್ತೆ. ಸೊ ಲಾಸ್ಟ್ ಮಂಡೇ ಆ್ಯಕ್ಚುಲಿ ಆವತ್ತು ನನ್ನ ಹಸ್ಬೆಂಡ್ ಬರ್ತಡೇ ಇತ್ತು. ಒಂದು ಚಿಕ್ಕದಾಗಿ ಬರ್ತಡೇನೆಲ್ಲ ಸೆಲೆಬ್ರೇಟ್ ಮಾಡಿ ನಾವೇನಿನ್ನೂ ಮಲ್ಗೋ ಮಲಗಿದ್ವಿ, ಅಲ್ಲೇ ಆ್ಯಕ್ಚುಲಿ ಮಲಗ್ತಾ ಇದ್ವಿ ಅಂದ್ಕೊಳ್ಳಿ. ನಮಗೆ ಒಂದು ಹನ್ನೊಂದುವರೆಗೆಲ್ಲ ನ್ಯೂಸ್ ಬಂತು, ನಮ್ಮ ಭಾವ ತೀರೋದ್ರು ಅಂತ. ನಮ್ಮ ಭಾವ ಅಂದರೆ ನನ್ನ ಹಸ್ಬೆಂಡ್ ಅವರ ದೊಡ್ಡಪ್ಪನ ಮಗ, ಅಂದರೆ ಅಣ್ಣ ತಮ್ಮದಿರು. ಸೊ ಇವರೆಲ್ಲರೂ ಒಟ್ಟಿಗೆ ಆಡಿ ಬೆಳೆದಂಥವ್ರು ಜೊತೇಲಿ. ಸಾಯೋ ಏಜ್ ಏನಲ್ಲ ಅವ್ರದ್ದು. ಸೊ ಒಂದು ಕ್ಷಣ ಸಖತ್ ಬೇಜಾರಾಯಿತು ನ್ಯೂಸ್ ಕೇಳಿದ ತಕ್ಷಣ. ಸೊ ತುಂಬ ಬೇಜಾರಾಯಿತು. ದೇವ್ರ ಮನೆಗೆ ಹೋಗಂಗಿಲ್ಲ, ದೇವಸ್ಥಾನಕ್ಕೆ ಹೋಗಂಗಿಲ್ಲ, ಪೂಜೆ ಬಗ್ಗೆ ಸೊ ಏನು ಮಾತಾಡೋಂಗೂ ಇಲ್ಲ, ಮಾಡೋಂಗೂ ಇಲ್ಲ. ಸೊ ಹಾಗಾಗಿ ನಾನು ಅದ್ರದ್ದು ಯಾವುದೂ ನಾನು ಲಾಗ್ಸ್ನ ಮಾಡೋದಕ್ಕೆ ಆಗಲಿಲ್ಲ. ಸೊ ಅದಕ್ಕೋಸ್ಕರ ನಿಮಗೆಲ್ಲರಿಗೂ ನಾನು ಕ್ಷಮೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಆ ಲಾಗ್ಸ್ ಇಲ್ಲ ಅಂದಿದ್ರೆ ನಾನು ಖಂಡಿತವಾಗ್ಲೂ ನಾನು ಒನ್ ಡೇ ಮುಂಚೆನೇ ನಾನು ಅದನ್ನೆಲ್ಲ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೆ. ಸಾರಿ, ಮಾಡೋಕ್ಕಾಗಲಿಲ್ಲ, ಈ ಥರ ಆಯಿತು. ಬಟ್ ಅವರಿಗೆ ಸಾಯೋ ಅಂಥ ಏಜ್ ಅನ್ನಲ್ಲ, ಅವರು ಹೆವಿಯಾಗಿ ಡ್ರಿಂಕ್ಸ್ ಮಾಡ್ತಾಯಿದ್ರು. ಸೊ ಅದೇ ಕುಡಿತದ ಚಟ ಅಂತಾರಲ್ವ, ಹಾಗಾಗಿ ಅದನ್ನು ಮಾಡಿಕೊಂಡು ಈ ಥರ ಸಿಚುಯೇಷನ್ ಬಂತು. ಆ್ಯಕ್ಚುಲಿ ಅವ್ರಿಗೆ ಒಂದು ವರ್ಷದ ಹಿಂದೆಯೇ ಲಿವರ್ ಡ್ಯಾಮೇಜ್ ಆಗಿದೆ ಅಂತ ಡಾಕ್ಟ್ರ್ ಸಜೆಸ್ಟ್ ಮಾಡಿದರು. ಹಾಗೆಯೇ ಹೇಳಿದರು ಕೂಡ, ಸೊ ನೀವು ಇನ್ಮೇಲೆ ಡ್ರಿಂಕ್ಸ್ ಎಲ್ಲ ಮಾಡಬಾರ್ದು. ಟ್ರೀಟ್ಮೆಂಟ್ ನಡೀತಾ ಇತ್ತು, ಪಾಪ ಟ್ರೀಟ್ಮೆಂಟ್ನು ಕೊಡಿಸ್ತಾ ಇದ್ರು. ಬಟ್ ಮತ್ತೆ ಈ ಥರ ಆಗೋಯ್ತು. ಅವರು ಇವಾಗೇನೋ ಒಂದು ವಾರದಿಂದ ಮತ್ತೆ ಏನೋ ಡ್ರಿಂಕ್ಸ್ ಮಾಡಿದ್ರಂತೆ. ಸೊ ಅದ್ರದ್ದು ಎಫೆಕ್ಟು ಏನೋ ಅವ್ರ ಆಯಸ್ಸು ಅಷ್ಟಿತ್ತೋ ಏನೋ ಗೊತ್ತಿಲ್ಲ. ಅಂದರೆ ಹೋದರು ಹೋದ್ರು ಒಂದು ಕ್ಷಣ ಅವ್ರು ಹೋದರು ಅಂತ ಅಂದ್ಕೊಳ್ಬೋದು. ಒಬ್ಬ ವ್ಯಕ್ತಿ ಇರುವಾಗ ಅವ್ರ ಬೆಲೆ ಗೊತ್ತಾಗಲ್ಲ, ಹೋದ್ಮೇಲೆನೂ ತುಂಬ ನೋವಾಗತ್ತೆ. ಆ್ಯಕ್ಚುಲಿ.
ಸಾರಿ, ನನಗೆ ಯಾಕಿಷ್ಟು ಫೀಲ್ ಆಯಿತು ಅಂದರೆ, ನಮ್ಮದು ಮಾರ್ಚ್ ತಿಂಗಳಲ್ಲಿ ನಮ್ಮದು ಗಿಡ ಸುಟ್ಟೋಗಿತ್ತು. ನಮ್ಮ ತೋಟ ಎಲ್ಲ ಫುಲ್ಲು ಸುಟ್ಟೋಗಿತ್ತು. ಅದರದ್ದು ಲಾಗ್ಸ್ ಕೂಡ ಮಾಡಿದ್ದೆ. ಎಷ್ಟೊಂದು ಜನ ನನಗೆ ಫ್ಯಾಮಿಲಿಯವರು ಫೋನೇ ಮಾಡಲಿಲ್ಲ. ನಮ್ಮವರು ಅನ್ಸ್ಕೊಂಡಿರೋರು ತುಂಬ ಜನ ಫೋನ್ ಮಾಡಿ ಒಂದು ಕರ್ಟಸಿಗೋಸ್ಕರ ಒಂದಿನ ಕೇಳಲಿಲ್ಲ. ತುಂಬ ಹತ್ರದವರೇ, ಅವ್ರ ಹೆಸರು ತಗೊಳಕ್ಕೆ ಹೋಗಲ್ಲ. ಫ್ಯಾಮಿಲಿಯೊಳಗೆ ಆ ಥರದ್ದೆಲ್ಲ ಒಂದಷ್ಟು ಎಲ್ಲರ ಫ್ಯಾಮಿಲಿಲೂ ಇರುತ್ತೆ, ಆ ಥರ ನಮ್ಮ ಫ್ಯಾಮಿಲಿನಲ್ಲೂ ಇದೆ. ಏನು ಮಾಡೋಕ್ಕಾಗಲ್ಲ, ಅವರೇ ದೊಡ್ಡವರಾಗಲಿ. ಆದರೆ ಇವರು ಪ್ರತಿ ತ್ರೀ ಡೇಸ್ ಟೂ ಟೂ ಡೇಸಿಗೆ ಒಂದು ಸತಿ ಫೋನ್ ಮಾಡಿ ವಿಚಾರಿಸ್ಕೊಳ್ಳೋರು. ನಾನು ತುಂಬ ನಾನು ಅತ್ತಾಗೆಲ್ಲ ಪಾಪ ಕೇಳೋರು, ಏನೂ ಆಗಲ್ಲ ಕಣಮ್ಮ, ವಾಪಸ್ ಗಿಡ ಎಲ್ಲ ಬರುತ್ತೆ, ಧೈರ್ಯವಾಗಿರು, ನೀನು ಅಳ್ತಾ ಕೂತ್ರೆ ಮಕ್ಕಳಿಗೆಲ್ಲ ಭಯ ಆಗತ್ತೆ, ಮತ್ತು ಸೊ ನನ್ನ ಹಸ್ಬೆಂಡು ಅವರೂ ಇದು ಮಾಡ್ಕೊಳ್ತಾರೆ, ಧೈರ್ಯವಾಗಿರಿ ಅಂತ ಎಷ್ಟು ಬುದ್ಧಿ ಹೇಳೋರು ಗೊತ್ತಾ. ನಿಜವಾಗ್ಲೂ ಅವ್ರಿದ್ದಿದ್ದೇ ನೋವು, ಪಾಪ ಪ್ರತಿದಿನ ನೋವಲ್ಲಿ ಇದ್ರೂ ಕೂಡ ನಮಗೆ ಬುದ್ಧಿ ಹೇಳೋರು, ಒಂದು ಸಾಂತ್ವನ ಹೇಳೋರು. ಸೊ ಹೋಗಿರೋ ಗಿಡನ ಸುಟ್ಟೋಗಿರೋದನ್ನ ವಾಪಸ್ ತಂದ್ಕೊಡೋಕೆ ಯಾರಿಗೂ ಸಾಧ್ಯ ಇಲ್ಲ, ಆದರೆ ಒಂದು ಸಾಂತ್ವನ ಹೇಳೋ ವ್ಯಕ್ತಿ ಬೇಕಲ್ವ, ಅಂತ ಒಂದು ಒಳ್ಳೆ ಮನಸ್ಸು ಬೇಕಲ್ವ. ಸೊ ಹಾಗಾಗಿ ಅದನ್ನೆಲ್ಲ ನನಗೆ ಅವ್ರು ಅವತ್ತು ತೀರೋಗಿದ್ದಾರೆ ಅಂದಾಗ ನೈಟು ಅದೆಲ್ಲ ನನಗೆ ರೀಕಾಲ್ ಆಗ್ತಾಯಿತ್ತು. ಸೊ ಇನ್ನು ಆ ಕಡೆಯಿಂದ ಅಂತ ಫೋನ್ ಮಾಡಿ, ಏನಮ್ಮ ಚೆನ್ನಾಗಿದೆಯೇನಮ್ಮ, ಮಕ್ಳೇನು ಮಾಡ್ತಾರಮ್ಮ ಅಂತ ಕೇಳೋ ಒಂದು ವಾಯ್ಸ್ ಇರಲ್ವಲ್ಲ. ಸೊ ಯಾರಾದರೂ ಅಷ್ಟೇ, ಇರುವಾಗ ಅವ್ರ ಬೆಲೆ ಗೊತ್ತಾಗಲ್ಲ, ಹೋದ್ಮೇಲೇ ಗೊತ್ತಾಗುತ್ತೆ ಅಂತಾರಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ ಅನಿಸುತ್ತೆ. ತುಂಬ ಮಿಸ್ ಮಾಡ್ಕೊಳ್ತೀವಿ. ಸೊ ಈ ಥರ ಆಯಿತು. ಈಗ ಇನ್ನು ಹನ್ನೊಂದು ದಿನದ ಕಾರ್ಯ ಎಲ್ಲ ಮುಗಿದು ಅದರಿಂದ ಆಚೆ ಬಂದು ಆಮೇಲೆ ಏನಿದ್ರು ನೋಡಬೇಕು. ಸೊ ಈ ಕುಡಿತ ಅನ್ನೋದು ಹೇಗಿರುತ್ತೆ ಅಂದರೆ, ಒಂಥರ ಅವ್ರಿಗೆ ಚಟ ಅನಿಸ್ಬಿಡುತ್ತೆ. ಅವರು ಅವ್ರ ಬಗ್ಗೆ ಮಾತ್ರ ಥಿಂಕ್ ಮಾಡಿಕೊಂಡು ಅವ್ರದ್ದೇ ಲೋಕದಲ್ಲಿ ಕುಡಿದು ತೇಲಾಡ್ಕೊಂಡು ಹೋಗ್ಬಿಡ್ತಾರೆ. ಬಟ್ ಅವರಿಂದೆ ಅವ್ರಿಗೋಸ್ಕರ ಎಷ್ಟೊಂದು ಜೀವಗಳಿರತ್ತೆ. ಇವಾಗ ಹೆಂಡ್ತಿ, ಮಕ್ಕಳು ಎಲ್ಲಿ, ಆಮೇಲೆ ಅವ್ರಿಗೋಸ್ಕರ ಇದ್ದವರು ಎಷ್ಟು ಜನ ಸಫರ್ ಆಗ್ತಾರೆ ಅನ್ನೋದನ್ನ ಯಾಕೆ ಅರ್ಥ ಮಾಡ್ಕೊಳ್ಳಲ್ವೋ ಗೊತ್ತಿಲ್ಲ. ಇವರು ಒಬ್ಬರು ಅಂತಲ್ಲ, ಕುಡಿಯೋ ಪ್ರತಿಯೊಬ್ಬರಿಗೂ ಅಷ್ಟೇ, ಅವ್ರು ಯಾರೇ ಆಗಿರಲಿ, ದಯವಿಟ್ಟು ಕುಡಿಯೋದನ್ನ ಸ್ಟಾಪ್ ಮಾಡಿ. ನಿಮ್ಮ ಹೆಂಡ್ತಿ ಮಕ್ಳ ಕಡೆ, ತಂದೆ ತಾಯಿ, ಅಕ್ಕ ತಂಗಿಯವರು ಎಲ್ಲರೂ ಫೀಲ್ ಆಗ್ತಾರೆ ನೀವು ಹೋದ ಹೋಗಿದ್ದೀರಾ, ಹೋಗ್ತಾ ಈ ಥರ ಚಟಕ್ಕೆ ಬಿದ್ದಿದ್ದೀರಾ ಅಂದಾಗ. ಸೊ ಕೆಲವೊಬ್ಬರು ಅರ್ಥ ಮಾಡಿಕೊಂಡು ಕುಡಿಯೋದನ್ನ ಬಿಡ್ತಾರೆ, ಇನ್ನು ಕೆಲವರು ಅದಕ್ಕೆ ದಾಸರಾಗಿರ್ತಾರೆ. ಸೊ ನೋಡಿ, ಈ ಥರ ಈ ಥರ ಹೋದಾಗ ತುಂಬ ನೋವಾಗುತ್ತೆ, ಅದನ್ನೆಲ್ಲ ಕೇಳೋಕ್ಕೂ ಕಷ್ಟ ಆಗುತ್ತೆ. ಸೊ ಅದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿನ ನಮ್ಮ ಸಿಸ್ಟರಿಗೆ ಮತ್ತು ಅವ್ರ ಮಕ್ಕಳಿಗೆ ಕೊಡಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋದು ಅಷ್ಟೇ ನಮ್ಮ ಕೆಲಸ. ಗೊತ್ತಿಲ್ಲ, ಸೊ ತುಂಬ ಮಿಸ್ ಮಾಡ್ಕೊಳ್ತೀವಿ ನಾವು ನಮ್ಮ ಫ್ಯಾಮಿಲಿಲಿ. ತುಂಬ ಚೆನ್ನಾಗಿ ಒಂದು ಕಡೆ ಎಲ್ಲರೂ ಸೇರಿದಾಗ ಖುಷಿಯಿಂದ ಮಾತಾಡ್ಸೋರು, ಒಳ್ಳೆ ಜೀವ. ಆ ಊರಲ್ಲಿ ಅವ್ರನ್ನ ಮಲಗಿಸಿದ್ದಾಗ ತೊಗೊಂಡು ಬಂದೆಲ್ಲ ಮನೆ ಮುಂದೆ ಇಟ್ಕೊಂಡಿದ್ದಾರೆ. ಪ್ರತಿಯೊಬ್ಬರೂ ಬಂದಿರೋರು ಹೇಳ್ತಾಯಿದ್ರು, ಅವ್ರು ಒಬ್ರಿಗೂ ನೋವು ಮಾಡಿದವರಲ್ಲ, ಒಂದಿನ ಜೋರಾಗಿ ಜೋರು ವಾಯ್ಸಲ್ಲಿ ಬೈದವರಲ್ಲ. ಸೊ ಇಂಥ ವ್ಯಕ್ತಿ ಕುಡ್ತದ ಚಟಕ್ಕೆ ಬಲಿಯಾದ್ರಲ್ಲ ಅಂತ ಅದೊಂದು ಬೇಜಾರಾಯಿತು. ಸಾಯೋ ವಯಸ್ಸಲ್ಲ, ಚಿಕ್ಕ ಏಜಿಗೇ ಈ ಥರ ಹೋದರು ಅಂತ ತುಂಬ ಬೇಜಾರಾಗ್ತಿತ್ತು. ಒಳ್ಳೆ ನಮ್ಮ ಫ್ಯಾಮಿಲಿನಲ್ಲಿ ಒಳ್ಳೆ ಮನಸ್ಸಿದ್ದಂಥ ವ್ಯಕ್ತಿ. ಸೊ ಅಷ್ಟು ಪ್ರೀತಿಯಾಗಿ ಮಾತಾಡ್ಸೋರು ಎಲ್ಲರನ್ನು. ನಾವು ಒಂಥರ ಏನಂತಾರೆ ಕೂಡು ಕುಟುಂಬ ಅಂತಾರಲ್ಲ, ಹಂಗಾಗಿ ನಮ್ಮ ಮಾವನಿಗೆ ಅಣ್ಣನ ಮಗ. ಸೊ ಅವ್ರ ಫ್ಯಾಮಿಲಿನಲ್ಲಿ ಒಂದು ಏಳು ಜನ ಅಣ್ಣ ತಮ್ಮಂದಿರು ಇವರೆಲ್ಲರೂ. ಮೂರು ನಮ್ಮ ಮಾವವ್ರು ಮೂರು ಜನ ಅಣ್ಣ ತಮ್ಮಂದಿರು, ಅವರಿಗೆ ಮಕ್ಕಳು ಏಳು ಜನ ಇವರು. ಅದರಲ್ಲಿ ಈಗ ಆರು ಜನ ಆದರು. ಸೊ ನಮ್ಮನ್ನೆಲ್ಲ ಬಿಟ್ಟೋಗಿದ್ದಕ್ಕೊಂದು ಸಖತ್ ಬೇಜಾರಂತೂ ಖಂಡಿತವಾಗ್ಲಿದೆ. ಈ ಕುಡ್ತ ಮತ್ತು ಈ ರ್ಯಾಶ್ ಡ್ರೈವಿಂಗ್ ಇದೆಯಲ್ಲ, ಇದೊಂಥರ ಚಟ ಇದ್ದಂಗೆ. ಕುಡಿಯೋರಿಗೆ ಗೊತ್ತಾಗಲ್ಲ, ಕುಡಿದು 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 ಹಾಳಾಗಿ ಅವ್ರ ಜೀವ ಕಳ್ಕೊಳ್ತಾರೆ. ಈ ರ್ಯಾಶ್ ಡ್ರೈವಿಂಗ್ ಮಾಡ್ತಾರಲ್ಲ ಅವರು ಕೂಡ ಅಷ್ಟೇ, ಅವ್ರಿಗೆ ಅದೊಂಥರ ಕ್ರೇಜ್ ಇರುತ್ತೆ. ರ್ಯಾಶ್ ಡ್ರೈವಿಂಗ್ ಮಾಡ್ತಾ ಇದ್ದೀವಿ, ನಮ್ಮಿಂದ ಬೇರೆಯವ್ರನ್ನೂ ಸಾಯಿಸ್ತೀವಿ, ಸೊ ಇಲ್ಲ ನಾವು ಏನಾರು ಆಗಿ ಸತ್ತೋಗ್ತೀವಿ ಅಂತ ಗೊತ್ತಿದ್ರೂ ಕೆಲವರು ಕೆಟ್ಟ ಅದೇನೋ ಹೇಳ್ತಾರಲ್ಲ ಮನಸ್ಥಿತಿ, ಸೊ ರ್ಯಾಶ್ ಡ್ರೈವಿಂಗ್ ಮಾಡೋರು ಅಷ್ಟೇ ಮಾಡಿ ಹೋಗ್ತಾರೆ. ಸೊ ದಯವಿಟ್ಟು ಈ ಥರದ್ದೆಲ್ಲ ಬಿಟ್ಟು ಒಳ್ಳೆ ಮನುಷ್ಯರಾಗಿ ಬದುಕೋದಕ್ಕೆ ಒಂದಷ್ಟು ದೇವರೇ ಬುದ್ಧಿ ಕೊಡಬೇಕಷ್ಟೇ. ನಮ್ಮಂಥ ಹೇಳ್ತಾ ಹೇಳೋರು ಈಗ ಕೇಳಿಸ್ಕೊತಾ ಇದ್ರೆ ಅಯ್ಯೋ ಇವರೇನೋ ಹೇಳ್ತಾರೆ ಅಂತ ಅಂದ್ಕೊಳ್ತಾರೆ. ಬಟ್ ಕ ಅವ್ರನ್ನ ಕಳ್ಕೊಂಡಾದ್ಮೇಲೆ ಇಡೀ ಫ್ಯಾಮಿಲಿ ನೋವು ಅನುಭವಿಸುತ್ತಲ್ವಾ. ಸೊ ಅದನ್ನು ಸೊ ಹಾಗಾಗಿ ನನಗೆ ಯಾವುದು ಪೂಜಾ ಲಾಗ್ಸ್ ಆಗಲಿ ಯಾವುದು ಲಾಗ್ಸ್ ಮಾಡೋಕ್ಕೂ ಒಂಥರ ಇಂಟ್ರೆಸ್ಟೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಯಾವುದೇ ಲಾಗ್ನು ಮಾಡೋಕ್ಕೂ ಒಂಥರ ಏನಂತಾರೆ, ನಾನು ಒಂದೆರಡು ದಿನ ಫುಲ್ಲು ತಲೆಯೆಲ್ಲ ಒಂಥರ ಜುಮ್ ಅನ್ನಿಸ್ತಾಯಿತ್ತು, ಏನೂ ಬೇಡ ಅನ್ನಿಸ್ತಾಯಿತ್ತು. ಅದರದ್ದೇ ಒಂದಷ್ಟು ಆಮೇಲೆ ಅನಿಸುತ್ತೆ, ಅಯ್ಯೋ ಇಷ್ಟೇನಾ ಜೀವನ, ನಿನ್ನೆ ಇದ್ದವ್ರು ಇವತ್ತು ಇಲ್ವಲ್ಲ ಅಂತ ಅನಿಸ್ತಾ ಇರುತ್ತೆ. ಅದನ್ನೆಲ್ಲ ಮೈಂಡಲ್ಲಿ ತೊಗೊಂಡು ಸೊ ಯೋಚನೆ ಮಾಡ್ತಾ ಇದ್ದೆ. ಸೊ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರಲ್ಲ, ಸೊ ನಿಮ್ಮೆಲ್ಲರಿಗೂ ಒಂದು ಕ್ಲಾರಿಟಿ ಕೊಡೋಣ, ಪಾಪ ಏನಾಯಿತು ಏನಾಯಿತು ಅಂತ ಕೇಳ್ತಾ ಇರ್ತಾರಲ್ವ ಅಂತ ಸೊ ಈ ಲಾಗ್ನ ಮಾಡಿದೆ. ಇನ್ನು ಪೂಜಾ ಲಾಗ್ಸ್ ಎಲ್ಲ ಇನ್ನೂ ಏನೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅದು ಹನ್ನೊಂದು ದಿವ್ಸದ ಕಾರ್ಯ ಎಲ್ಲ ಮುಗಿದು ವಾಪಸ್ ನಾವು ಬಂದು ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಇನ್ನೇನು ವರಮಹಾಲಕ್ಷ್ಮಿ ಬೇರೆ ಬರ್ತಾ ಇದೆ, ಅದಕ್ಕೆಲ್ಲ ಕ್ಲೀನಿಂಗ್ ಪ್ರೋಸೆಸ್ ಯಾವಾಗ ಮಾಡೋದು ಅಂತ ಗೊತ್ತಿಲ್ಲ ನನಗಂತೂ. ಸೊ ಸ್ಟಾರ್ಟ್ ಮಾಡಬೇಕು ಒಂದೊಂದೇ. ಇನ್ನೂ ಲಕ್ಷ್ಮಿಗೆ ಸ್ಯಾರಿ ತರೋಕ್ಕೂ ಹೋಗಲಿಲ್ಲ. ಸೊ ಇವಾಗೆಲ್ಲ ತೆಗಿಬಾರ್ದಲ್ವ, ಸೂತಕದಲ್ಲಿ ಏನು ತೊಗೊಳ್ಬಾರ್ದು ಅಂತ ಹಾಗೆ ಹೋಲ್ಡ್ ಮಾಡಿದ್ದೀನಿ.
ನೆಕ್ಸ್ಟ್ ಗೊತ್ತಿಲ್ಲ ಯಾವಾಗ ಹೋಗೋದು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ತೊಗೊಬರ್ಬೇಕು. ಸೊ ಹಾಗಾಗಿ ಈ ಲಾಗ್ನ ಮಾಡಿದೆ. ದೇವರು ಆ ಫ್ಯಾಮಿಲಿಗೆ, ಅವರ ಮಕ್ಕಳಿಗೆ ಮತ್ತು ನನ್ನ ಕೋ ಸಿಸ್ಟರಿಗೆ ಎಲ್ಲದನ್ನು ನೋವನ್ನ ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ನಾನು ಕೂಡ ರಾಯರಿಗೆ, ಎಲ್ಲ ದೇವ್ರುಗಳಿಗೂ ಬೇಡ್ಕೊಳ್ತೀನಿ. Thank you.